ನಮಸ್ಕಾರ ಸ್ನೇಹಿತರೆ, ಡಿಜಿಟ್ ಕನ್ನಡಕ್ಕೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾವು ಸ್ಯಾಮ್ಸಂಗ್ ಕಂಪನಿಯ ಮತ್ತೊಂದು ಹೊಸ ಫೋನ್ನ ಇವತ್ತು ನಾವು ಅನ್ಬಾಕ್ಸ್ ಮಾಡೋಣ. ಅನ್ಬಾಕ್ಸ್ ಮಾಡಿಬಿಟ್ಟು ಈ ಒಂದು ಫೋನಲ್ಲಿ ಏನೇನು ಕಂಟೆಂಟ್ಗಳು ಬಂದಿದೆ ಮತ್ತು ಇದರಲ್ಲಿರುವ ಸ್ಪೆಸಿಫಿಕೇಷನ್ಗಳ ಬಗ್ಗೆ ಸಂಪೂರ್ಣವಾದಂಥ ಒಂದು ಕೆಲವು ಹೈಲೈಟ್ ಒಂದು ಸ್ಪೆಸಿಫಿಕೇಷನ್ ಮತ್ತು ಫೀಚರ್ಗಳನ್ನ ಈ ಒಂದು ಫೋನಿನ ಬಗ್ಗೆ ನೋಡ್ಕೊಳ್ಳೋಣ. ಸೊ ಮೊದಲು ನೋಡಬೇಕಂದ್ರೆ ಸ್ನೇಹಿತರೆ, ಈ ಬಾಕ್ಸ್ ಮೇಲೆ ಬರೆದಿರುವಂತೆ ಈ ಒಂದು ಫೋನ್ ಅಂತ ಏನು ಬಂದಿದೆ, ಇದು ಸ್ಯಾಮ್ಸಂಗ್ ಗ್ಯಾಲಕ್ಸಿ M twenty ಅಂತ ಒಂದು ಮಾಡಲ್ ಆಗಿರುತ್ತೆ. ಯಾಕಂದರೆ ಸ್ಯಾಮ್ಸಂಗ್ ಕಡೆಯವರು ಸ್ನೇಹಿತರೆ ಗ್ಯಾಲಕ್ಸಿ ಎಮ್ ಸೀರೀಸ್ನ ಎರಡು ಫೋನ್ಗಳನ್ನ ಈಗಾಗಲೇ ಬಿಡುಗಡೆ ಮಾಡಿದ್ದಾರೆ, ಎಮ್ ಟೆನ್ ಮತ್ತು ಎಮ್ ಟ್ವೆಂಟಿ ಅಂತೇಳಿ. ಸೊ ಎಮ್ ಟೆನ್ನ ನಿಮ್ಗಾಗಲೇ ಯೂಟ್ಯೂಬ್ ಡಿಜಿಟ್ ಕನ್ನಡ ಯೂಟ್ಯೂಬ್ ಚಾನಲಲ್ಲಿ ನಿಮ್ಗೆ ಅವೈಲೇಬಲ್ ಇದೆ, ಆ ವಿಡಿಯೋ ನೋಡ್ಬೋದು. ಇದು ಎಮ್ ಟ್ವೆಂಟಿ ಅನ್ನುವಂಥ ಮತ್ತೊಂದು ಹೊಸ ಒಂದು ಮಾಡೆಲ್ ಆಗಿದೆ. ಸೊ ಇದನ್ನು ಇವತ್ತು ಅನ್ಬಾಕ್ಸ್ ಮಾಡಿಬಿಟ್ಟು ಇದರ ಸಂಪೂರ್ಣವಾದಂಥ ಒಂದು ಮಾಹಿತಿಯನ್ನು ಪಡ್ಕೊಳ್ಳೋಣ. ಸೊ ಇದರ ಇಂಟರ್ಫೇಸ್ನಲ್ಲಿ ನೋಡ್ತಾ ಇದ್ದಂಗೆ ಸ್ನೇಹಿತರೆ, ಇದರ ಒಂದು ಮಾಡೆಲ್ ಹೆಸರನ್ನ ಕೊಟ್ಕೊಂಡಿದ್ದಾರೆ ಎಮ್ ಟ್ವೆಂಟಿ ಅಂತೇಳಿ. ಸೊ ಅದು ಬಿಟ್ಟು ಈ ಸೈಡಲ್ಲಿ ನಿಮ್ಗೇನು ಕೊಟ್ಟಿಲ್ಲ ಮತ್ತು ಮೇಲ್ ಸೈಡಲ್ಲಿ ಇದು ನಾನು ಆಗಲೇ ಇಲ್ಲಿ ಇಂಡಿಯನ್ ಸಿಮ್ ಕಾರ್ಡ್ ಓನ್ಲಿ ಅಂತ ಕೊಟ್ಟಿದ್ದಾರೆ. ಇದು ಬರೀ ನೀವು ಭಾರತದಲ್ಲಿ ಬರುವಂತಹ ಸಿಮ್ ಕಾರ್ಡ್ಗಳನ್ನ ಮಾತ್ರನೇ ನೀವು ಇದರಲ್ಲಿ ಯೂಸ್ ಮಾಡ್ಬೋದು. ಮತ್ತು ಕೆಳಗಡೆ ಸೈಡಲ್ಲಿ ಸ್ನೇಹಿತರೆ ಕೆಲವು ಡೀಟೇಲ್ಗಳನ್ನ ಕೊಟ್ಟಿದ್ದಾರೆ. ಸೊ ಅದು ಬಿಟ್ಟು ಈ ಫೋನ್ನ ನಾನು ಈಗಾಗಲೇ ಅನ್ಬಾಕ್ಸ್ ಮಾಡಿದ್ದೀನಿ, ಯಾಕಂದರೆ ಈ ಒಂದು ವೀಡಿಯೋದಲ್ಲಿ ಯಾವುದೇ ರೀತಿಯ ಒಂದು ಟೈಮ್ ವೇಸ್ಟ್ ಆಗಬಾರ್ದು ಅನ್ನೋ ಒಂದು ಕಾರಣಕ್ಕೋಸ್ಕರ. ಸೊ ಈ ಬಾಕ್ಸ್ನಲ್ಲಿ ಸ್ನೇಹಿತರೆ ಈ ರೀತಿಯಲ್ಲಿ ನೀವು ತೆಗೆದ್ಬೋದು. ಇದು ನಾವು ಸೈಡ್ಗೆ ಇಡೋಣ. ಇದೇ ರೀತಿಯಲ್ಲಿ ಒಂದು ಬಾಕ್ಸ್ ಬರುತ್ತೆ ಸ್ನೇಹಿತರೆ, ಕವರ್ ಜೊತೆ ಬರುತ್ತೆ. ಇಲ್ಲಿ ನೋಡ್ಬೋದು ಬಾಕ್ಸಲ್ಲಿ ಸ್ನೇಹಿತರೆ ಎಮ್ ಸೀರೀಸಿನ ಎಮ್ ಟೆನ್ ಸಹ ಇದೇ ರೀತಿಯ ಒಂದು ಫಿನಿಶಿಂಗ್ ಕೊಟ್ಟಿತ್ತು. ಆದರೆ ಇದರ ಒಂದು ಸೈಜ್ ಏನಿದೆ ಸ್ವಲ್ಪ ಹೆಚ್ಚು ಕಮ್ಮಿ ಇದೆ, ಬಟ್ ಆದರೆ ಇದರ ಫಿನಿಶಿಂಗ್ ಸಹ ಇದೇ ರೀತಿಯಲ್ಲಿ ಬಂದಿದೆ. ಒಂದು ಪ್ಲಾಸ್ಟಿಕ್ ಒಂದು ಕ್ಲಾಸಿ ಲುಕ್ನ ಬ್ಯಾಕ್ ಸೈಡಲ್ಲಿ ಹೊಂದ್ಕೊಂಡಿದೆ. ಸೊ ಫೋನ್ನ ನಾವು ಬೂಟ್ ಮಾಡಿದ್ದೀನಿ, ಬೂಟ್ ಮಾಡಿ ಇದನ್ನು ಸೈಡ್ಗೆ ಇಡ್ತೀನಿ. ಸೈಡ್ಗೆ ಇಟ್ಬಿಟ್ಟು ನೋಡೋಣ ಇನ್ನು ಈ ಒಂದು ಫೋನಲ್ಲಿ ಏನೇನು ಕೊಟ್ಟಿದ್ದಾರೆ ಅನ್ನೋ ಒಂದು ಮಾಹಿತಿನ ನಾವು ಪಡೆಯೋಣ. ಸೊ ಇದು ನಾವು ಸೈಡ್ಗೆ ಇಡೋಣ. ಅದಾದಮೇಲೆ ಸ್ನೇಹಿತರೆ, ಈ ಒಂದು ಫೋನಲ್ಲಿ ಸ್ನೇಹಿತರೆ, ಫೋನ್ ಜೊತೆ ಬಾಕ್ಸಲ್ಲಿ ನಿಮಗೊಂದು ಟ್ರಾವೆಲ್ ಅಡಾಪ್ಟರ್ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಇದರಲ್ಲಿ ನಿಮಗೆ ಸ್ಯಾಮ್ಸಂಗ್ ಬ್ರ್ಯಾಂಡಿಂಗ್ ಕೂಡ ಆಗಿದೆ. ಸೊ ಇದು ಯು ಎಸ್ ಬಿ ಟೈಪ್ನ ಒಂದು ಅಡಾಪ್ಟರ್ ಆಗಿರುತ್ತೆ. ಸೊ ಇಲ್ಲಿ ನೋಡ್ಬೋದು, ಇದರಲ್ಲಿ ಸ್ನೇಹಿತರೆ ನಿಮ್ಗೆ ಕೊಡ್ತಾ ಇದ್ದಾರೆ, ಇಲ್ಲಿ ಬರೆದಿದ್ದಾರೆ ಕ್ಲಿಯರಾಗಿ, ಇದು ನಿಮಗೆ ಅಡಾಪ್ಟಿವ್ ಫಾಸ್ಟ್ ಚಾರ್ಜಿಂಗ್ ಅಂತೇಳಿ. ಹೌದು ಸ್ನೇಹಿತರೆ, ಈ ಒಂದು ಎಮ್ ಸೀರೀಸಿನ ಎಮ್ ಟ್ವೆಂಟಿ ಅನ್ನೋ ಒಂದು ಮಾಡೆಲ್ ಜೊತೆಗೆ ಏನು ಚಾರ್ಜರ್ ಬರುತ್ತೆ, ಇದೊಂದು ಪ ಫಾಸ್ಟ್ ಚಾರ್ಜ್ ಮಾಡುವಂತಹ ಒಂದು ಡಿವೈಸ್ ಆಗಿರುತ್ತೆ. ಸೊ ಇದು ಸಹ ನಿಮಗೆ ಸ್ನೇಹಿತರೆ ನಿಮಗೆ ಕಂಪ್ಲೀಟಾಗಿ ನಿಮಗೆ ಔಟ್ಪುಟ್ ಕೊಡುತ್ತೆ ಸ್ನೇಹಿತರೆ. ನೈನ್ ಪಾಯಿಂಟ್ ಓ ವೋಲ್ಟ್ ಮತ್ತು ಫೈವ್ ಪಾಯಿಂಟ್ ಓ ವೋಲ್ಟ್ ಜೊತೆಗೆ ಈ ಒಂದು ನಿಮ್ಮ ಡಿವೈಸ್ ನಿಮಗೆ ಔಟ್ಪುಟ್ ಕೊಡುತ್ತೆ. ಸೊ ಇದು ಈ ಒಂದು ಫೋನಲ್ಲಿ ಬ ಈ ಬಾಕ್ಸಲ್ಲಿ ಬರುತ್ತೆ. ಅದಾದಮೇಲೆ ಸ್ನೇಹಿತರೆ ನಿಮಗೆ ಸ್ಯಾಮ್ಸಂಗ್ ಗ್ಯಾಲಕ್ಸಿ ಅವರು ಸ್ನೇಹಿತರೆ ಎಮ್ ಟ್ವೆಂಟಿಯಲ್ಲಿ ನಿಮಗೆ ಟೈಪ್ ಸಿಯ ಒಂದು ಕೇಬಲ್ ಲೈನ್ ಕೊಟ್ಟಿರ್ತಾರೆ. ಯಾಕಂದರೆ ಇದರಲ್ಲಿ ಒಂದು ಪೋರ್ಟ್ ಸಹ ನಿಮಗೆ ಟೈಪ್ ಸಿ ಯದ್ದಾಗಿರುತ್ತೆ. ಸೊ ಹಾಗಾಗಿ ನಿಮಗೆ ಚಾರ್ಜಿಂಗ್ ಸಹ ಈ ವರ್ಷ ತುಂಬ ಅದ್ಧೂರಿಯಾದಂಥ ಒಂದು ಚಾರ್ಜಿಂಗ್ ಪೋರ್ಟ್ನಲ್ಲಿ ಸಹ ಹೆಚ್ಚು ಗಮನ ಹರಿಸ್ಕೊಂಡು ಒಳ್ಳೆ ರೀತಿಯ ಒಂದು ಚಾರ್ಜಿಂಗ್ ಬೆನಿಫಿಟ್ನ ಕೊಡ್ತಾ ಇದ್ದಾರೆ. ಸೊ ಇದಷ್ಟೇ ಈ ಒಂದು ಬಾಕ್ಸಲ್ಲಿ ಬರೋದು. ಸೊ ಅದು ಬಿಟ್ಟು ಸ್ನೇಹಿತರೆ, ಈ ಬಾಕ್ಸ್ ಒಳಗಡೆ ಸ್ನೇಹಿತರೆ ನಿಮಗೆ ಹೆಚ್ಚಾಗಿ ಹೇಳಬೇಕಂದ್ರೆ ಇದರಲ್ಲಿ ನಿಮಗೊಂದು ಸಿಮ್ ಎಜೆಕ್ಟಿಂಗ್ ಟೂಲ್ ಸಿಗುತ್ತೆ. ಸೊ ಇದನ್ನು ನಾನು ಈಗಾಗಲೇ ಎತ್ತಿಟ್ಟಿದ್ದೀನಿ. ಸೊ ಇದೆಲ್ಲ ಈ ಒಂದು ಬಾಕ್ಸಲ್ಲಿ ಬರುವಂಥ ಕೆಲವು ಡೀಟೇಲ್ಗಳಾಗಿರೋದು. ಇದನ್ನು ನಾವು ಸೈಡ್ಗೆ ಇಡೋಣ. ಸೈಡ್ಗೆ ಇಟ್ಬಿಟ್ಟು ನಾವು ಡೈರೆಕ್ಟಾಗಿ ಈ ಒಂದು ಫೋನ್ ಬಗ್ಗೆ ನೋಡೋಣ. ನೋಡಿ, ಫೋ ಫೋನಿನ ಇಂಟರ್ಫೇಸ್ ಸ್ನೇಹಿತರೆ ಈ ರೀತಿಯಲ್ಲಿ ಬರುತ್ತೆ. ಇದರ ಲುಕ್ ಕೂಡ ತುಂಬ ಅದ್ಧೂರಿಯಾಗಿದೆ. ಯಾಕಂದರೆ ಈ ವರ್ಷ ಈ ವರ್ಷ ಸ್ಯಾಮ್ಸಂಗ್ ಅವ್ರು ಏನು ಬಿಡುಗಡೆ ಮಾಡಿದ್ದಾರೆ ಈ ಫೋನ್ಗಳಂತೂ ನಿಜಕ್ಕೂ ಅದ್ಧೂರಿಯಾಗಿದೆ. ಯಾಕಂದರೆ ತುಂಬ ಕ್ಲಾಸಿಕ್ ಆಗಿದೆ. ಅದು ಅಲ್ಲದೆ ಇದು ರಫ್ ಯೂಸ್ ಆಗಿ, ಯಾಕಂದರೆ ಈ ಒಂದು ಸ್ಯಾಮ್ಸಂಗ್ ಅಂದರೆ ಸ್ನೇಹಿತರೆ ಭರವಸೆಗೆ ತುಂಬ ಹೆಸರಾಗಿರುವಂಥ ಒಂದು ಫೋನ್ ಆಗಿರುತ್ತೆ. ಸೊ ಈ ಸತಿನೂ ಈ ಒಂದು ಫೋನ್ ಎಮ್ ಸೀರೀಸಲ್ಲಿ ಏನು ತಂದಿದ್ದಾರೆ, ಇದು ತುಂಬ ಗ್ರಿಪ್ ಆಗಿದೆ. ಇದರ ಬ್ಯಾಕ್ ಸೈಡಲ್ಲಿ ಯಾವುದೇ ರೀತಿಯ ಒಂದು ಕೈ ಜಾರುವಂಥ ಅಥವಾ ಬೀಳುವಂತಹ ಯಾವುದೇ ರೀತಿಯ ಒಂದು ಹೆದರಿಕೆ ಈ ಒಂದು ಫೋನಲ್ಲಿಲ್ಲ. ಸೊ ಇದು ಇದರ ಒಂದು ಲುಕ್ ಅಥವಾ ಅಥವಾ ಇದು ಒಂದು ಬಿಲ್ಡ್ ಆಗಿರುತ್ತೆ. ಸೊ ಅದು ಬಿಟ್ಟು ಈ ಒಂದು ಫೋನ್ ಬಗ್ಗೆ ಮಾತಾಡಬೇಕಂದ್ರೆ ಸ್ನೇಹಿತರೆ, ಈ ಒಂದು ಫೋನಲ್ಲಿ ಸ್ನೇಹಿತರೆ ಸ್ಯಾಮ್ಸಂಗ್ ಎಮ್ ಟ್ವೆಂಟಿ ಎಲ್ಲ ಇದರ ಒಂದು ಡಿಸ್ಪ್ಲೇ ಬಗ್ಗೆ ಮಾತಾಡಬೇಕಾದ್ರೆ ಇಲ್ಲಿ ನೋಡ್ಬೋದು, ನಾನು ಅದನ್ನು ಝೂಮ್ ಮಾಡ್ತೀನಿ. ಸೊ ಇದರಲ್ಲಿ ಸ್ನೇಹಿತರೆ ನಿಮಗೆ ಒಂದು ನಾಚ್ ಕೊಡ್ತಾ ಇದ್ದಾರೆ ಸ್ನೇಹಿತರೆ, ಇದು ನಿಮಗೆ ವಾಟರ್ ಡ್ರಾಪ್ ನಾಚ್ ಅಂತ ಇದನ್ನೇ ಹೇಳ್ತಾರೆ. ಸೊ ಈ ಒಂದು ಸ್ಯಾಮ್ಸಂಗ್ ಗ್ಯಾಲಕ್ಸಿ ಎಮ್ ಟೆನ್ ಮತ್ತು ಎಮ್ ಟ್ವೆಂಟಿ ಎರಡು ಫೋನ್ಗಳಲ್ಲಿ ನಿಮಗೆ ವಾಟರ್ ಡ್ರಾಪ್ ನಾಚ್ ಸಿಗುತ್ತೆ. ಸೊ ಇದು ಒಂದು ಈ ಒಂದು ಫೋನಿನ ಒಂದು ನಾಚ್ ಆಗಿರುತ್ತೆ. ಅದು ಬಿಟ್ಟು ಸ್ನೇಹಿತರೆ ಈ ಒಂದು ಫೋನ್ ಸಹ ಕಂಪ್ಲೀಟ್ ಆಗಿ ನಿಮಗೆ ಸಿಕ್ಸ್ ಪಾಯಿಂಟ್ ತ್ರೀ ಇಂಚಿನ ನಿಮಗೆ ನಿಮಗೆ P L S F T P F ನಿಮಗೆ ಡಿಸ್ಪ್ಲೇ ಈ ಒಂದು ಫೋನ್ ಜೊತೆಗೆ ಬರುತ್ತೆ. ಸೊ ಅದು ಬಿಟ್ಟು ಸ್ನೇಹಿತರೆ ಇದರ ಒಂದು ರೆಸೊಲ್ಯೂಷನ್ ಬಗ್ಗೆ ಹೇಳಬೇಕಾದ್ರೆ ಇದು ನಿಮಗೆ ಕಂಪ್ಲೀಟಾಗಿ ಬೆಜಲ್ಲೆಸ್ ಅಂತ ಹೇಳೋಕ್ಕೆ ಕೂಡ ನಾನು ಇಷ್ಟಪಡ್ತೀನಿ. ನೋಡ್ಬೋದು ನಿಮಗೆ ಕೆಳಗಡೆ ಬಿಟ್ಟು ಸ್ನೇಹಿತರೆ ಈ ಸೈಡಲ್ಲಿ ಮತ್ತು ಮೇಲಿನ ಕಡೆ ಇಲ್ಲಿ ನೋಡ್ಬೋದು ಈಗ. ಸೊ ಇದು ಕಂಪ್ಲೀಟಾಗಿ ಸ್ನೇಹಿತರೆ ಬಾಡಿ ಟು ಬಾಡಿ ಇದು ನಿಮ್ಗೆ ಕಂಪ್ಲೀಟಾಗಿ ಇದು ಬೆಜಲ್ಲೆಸ್ನ ಮಾಡಿ ಕೊಟ್ಕೊತಾ ಇದ್ದಾರೆ. ಸೊ ಇದರಲ್ಲಿ ನಿಮಗೆ ಕಂಪ್ಲೀಟಾಗಿ nineteen is to nine aspect ratio ಜೊತೆಗೆ ಈ ಒಂದು ಡಿವೈಸ್ ಬರುತ್ತೆ. ಸೊ ಕೆಳಗಡೆ ಮಾತ್ರ ಅಲ್ಲಿ ನಿಮಗೆ ಕೆಲವು ಇಲ್ಲಿ ನಿಮಗೆ ಸ್ವಲ್ಪ ಬೆಜಲ್ ಕಾಣಿಸುತ್ತೆ. ಸೊ ಬಿಟ್ಟು ನಿಮಗೆ ಮೂರು ಕಡೆ ಕಂಪ್ಲೀಟಾಗಿ ನಿಮಗೆ ಬೆಜಲ್ ಸಿಗಲ್ಲ. ಇಲ್ಲಿ ನಿಮಗೆ ನಾಚ್ ಒಂದು ಕೊಟ್ಟಿದ್ದಾರೆ, ಅಲ್ಲಿ ನಿಮಗೆ ಒಂದು ಕ್ಯಾಮ್ರಾ ಕೂಡ ಕೊಟ್ಕೊಂಡಿದ್ದಾರೆ. ಅದು ಬಿಟ್ಟು ಇದು ಕಂಪ್ಲೀಟಾಗಿ ಬೆಜಲ್ಲೆಸ್ ಫೋನ್ ಅಂತ ಹೇಳ್ಬೋದು ನೀವು. ಸೊ ಅದು ಬಿಟ್ಟು ಇದರಲ್ಲಿ ಸ್ನೇಹಿತರೆ ನಿಮಗೆ ಇನ್ ಡಿಸ್ಪ್ಲೇ ಒಂದು ಫಿಂಗರ್ ಪ್ರಿಂಟ್ ಕೆಲವು ಫಂಕ್ಷನ್ಗಳನ್ನ ಕೊಡ್ತಾ ಇದ್ದಾರೆ, ಇಲ್ಲಿ ನೋಡ್ಬೋದು. ಸೊ ಇದು ಫ ಡಿಸ್ಪ್ಲೇ ಒಳಗಡೆ ಬರುವಂಥ ಕೆಲವು ಕೀ ಫೀಚರ್ಗಳು ಆಗಿರುತ್ತೆ. ಸೊ ಇದು ಈ ಒಂದು ಫೋನಿನ ಕೆಲವು ಹೈಲೈಟ್ಸ್ ಆಗಿರುತ್ತೆ. ಅದು ಬಿಟ್ಟು ಸ್ನೇಹಿತರೆ ಇದರ ಒಂದು ಫೋನಿನ ಒಂದು ಓವರ್ ವ್ಯೂ ಕೊಡಬೇಕಂದ್ರೆ ಸ್ನೇಹಿತರೆ ನೋಡ್ಬೋದು, ಈ ಸೈಡಲ್ಲಿ ಬಂದರೆ ಸ್ನೇಹಿತರೆ ನಿಮಗೆ ಆನ್ ಆಫ್ ಬಟನ್ ಕೊಡ್ತಾ ಇದ್ದಾರೆ, ಮತ್ತು ಇಲ್ಲಿ ನಿಮಗೆ ವಾಲ್ಯೂಮ್ ರಾಕರ್ಸ್ ಕೊಡ್ತಾ ಇದ್ದಾರೆ ಅಪ್ ಆ್ಯಂಡ್ ಡೌನ್ಗೆ. ಸೊ ಅದು ಬಿಟ್ಟು ನಾವು ಮೇಲ್ ಸೈಡಿಗೆ ಬಂದರೆ ಸ್ನೇಹಿತರೆ ಇಲ್ಲಿ ನಿಮಗೆ ನಾಯ್ಸ್ ಕ್ಯಾನ್ಸಲೇಷನ್ ಸೆನ್ಸರ್ನ ಮೇಲ್ ಸೈಡಲ್ಲಿ ಕೊಡ್ತಾ ಇದ್ದಾರೆ. ಸೊ ಅದು ಬಿಟ್ಟು ಈ ಕಡೆ ಎಲ್ಲೂ ಇಲ್ಲ. ಮತ್ತು ಈ ಕಡೆ ಬಂದರೆ ಸ್ನೇಹಿತರೆ ಇಲ್ಲಿ ನಿಮಗೆ ಸಿಮ್ ಸ್ಲಾಟ್ಗಳನ್ನ ಕೊಡ್ತಾ ಇದ್ದಾರೆ. ಸೊ ಅದನ್ನು ನಾನು ಎಜೆಕ್ಟ್ ಮಾಡಿ ತೋರಿಸ್ತೀನಿ ಇದರಲ್ಲಿ ಯಾವ ರೀತಿಯಲ್ಲಿ ಒಂದು ಸಿಮ್ ಸ್ಲಾಟ್ನ ಕೊಡ್ತಾ ಇದ್ದಾರೆ ಅಂತ ನೋಡಿ. ಈ ಒಂದು ಫೋನಲ್ಲಿ ಸ್ನೇಹಿತರೆ ನಿಮಗೆ ಹೈಬ್ರಿಡ್ ಸ್ಟ್ಯಾಂಡರ್ಡ್ ಒಂದು ಸಿಮ್ ಸ್ಲಾಟ್ನ ಕೊಡ್ತಾ ಇದ್ದಾರೆ. ಅಂದರೆ ನೀವು ಒಂದು ಮೆಮೊರಿ ಕಾರ್ಡ್ ಮತ್ತು ಎರಡು ನ್ಯಾನೋ ಸಿಮ್ಗಳನ್ನ ಒಟ್ಟಿಗೆ ಈ ಒಂದು ಡಿವೈಸಲ್ಲಿ ನೀವು ಯೂಸ್ ಮಾಡ್ಬೋದು. ಸೊ ಇದು ಒಂದು ತುಂಬ ಅದ್ಧೂರಿಯಾದಂಥ ಒಂದು ಫೀಚರ್ ಆಗಿದೆ. ಯಾಕಂದರೆ ತುಂಬ ಫೋನ್ಗಳಲ್ಲಿ ಈ ಒಂದು ಫೀಚರ್ ಕೊಡ್ತಾ ಇಲ್ಲ, ಬರೀ ಮೆಮೊರಿ ಕಾರ್ಡ್ ಒಂದು ಸಿಮ್ ಮಾತ್ರ ಕೊಡ್ತಾ ಇದ್ದಾರೆ. ಕೆಲವುದರಲ್ಲಿ ಫೋನ್ಗಳಲ್ಲಿ ಸ್ನೇಹಿತರೆ ಮೆಮೊರಿ ಕಾರ್ಡೇ ಕೊಡ್ತಾ ಇಲ್ಲ. ಸೊ ಸ್ಯಾಮ್ಸಂಗ್ ಗ್ಯಾಲಕ್ಸಿಯವರು ಇದನ್ನೆಲ್ಲ ಗಮನ ಇಟ್ಕೊಂಡು ಈ ಒಂದು ಫೀಚರ್ನ ತುಂಬ ಅದ್ಧೂರಿಯಾಗಿ ಕೊಡ್ತಾ ಇದ್ದಾರೆ. ಸೊ ಅದು ಬಿಟ್ಟು ಇದನ್ನು ನಾವು ಇನ್ಸೆಟ್ ಮಾಡೋಣ. ಸೊ ಈ ಸೈಡಲ್ಲಿ ಯಾವುದೇ ರೀತಿಯ ಒಂದು ಬಟನ್ಗಳಾಗಿ ಏನೂ ಇಲ್ಲ. ಸೊ ಅದು ಬಿಟ್ಟು ಸ್ನೇಹಿತರೆ ಕೆಳಗಡೆ ಬರೋಣ. ಕೆಳಗಡೆ ಬಂದರೆ ಸ್ನೇಹಿತರೆ ಇಲ್ಲಿ ನಿಮಗೆ ಸ್ಯಾಮ್ಸಂಗ್ ಅವರು ನಾರ್ಮಲಾಗಿ ಅವರ ಒಂದು three point five M M audio ಜಾಕ್ನ ಮೇಲ್ ಸೈಡಲ್ಲಿ ಕೊಡ್ತಾರೆ. ಸೊ ಈ ವರ್ಷ ಈ ಎಮ್ ಸೀರೀಸಲ್ಲಿ ಸ್ನೇಹಿತರೆ ನಿಮಗೆ ಗ್ಯಾಲಕ್ಸಿ ಎಮ್ ಟ್ವೆಂಟಿಯಲ್ಲಿ ನಿಮಗೆ ಇಲ್ಲಿ three point five M M audio ಜಾಕ್ನ ಕೊಡ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ನಿಮಗೆ ಟೈಪ್ ಸಿಯ ಒಂದು ಪೋರ್ಟ್ ಕೊಡ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ನಿಮಗೆ ಆಡಿಯೋ ಮೈಕ್ ಮತ್ತು ಇಲ್ಲಿ ಸ್ಪೀಕರ್ಗಳನ್ನ ಕೊಡ್ತಾ ಇದ್ದಾರೆ. ಸೊ ಈ ಡಿವೈಸ್ಗಳು ಈ ಡಿವೈಸ್ ಬಗ್ಗೆ ಡಿಸ್ಪ್ಲೇ ಬಗ್ಗೆ ಹೇಳ್ಬೇಕಂದ್ರೆ ಸ್ನೇಹಿತರೆ ಇದು ನಿಮಗೆ ಕಂಪ್ಲೀಟಾಗಿ ನಿಮಗೆ ಕೋನೆಗಳನ್ನ ನೋಡ್ಬೋದು, ಇಲ್ಲಿ ನೋಡ್ಬೋದು. ಇದು ಕಂಪ್ಲೀಟಾಗಿ ಇದು ಇದರ ಒಂದು ಕೋನ ಏನಿದೆ ಇದು ಕಂಪ್ಲೀಟಾಗಿ ಮಡ್ಚ್ಕೊಂಡಿದೆ. ಅಂದರೆ ಇದು ನಿಮಗೆ ಕಂಪ್ಲೀಟಾಗಿ ಸ್ನೇಹಿತರೆ two point five D curved ಗ್ಲಾಸ್ನ ಈ ಒಂದು ಡಿವೈಸ್ಗಳಲ್ಲಿ ಕೊಡ್ತಾ ಇದ್ದಾರೆ. ಸೊ ನೋಡ್ಬೋದು ಇದು ತುಂಬ ಕರ್ಡ್ ಆಗಿದೆ ಇದರ ಮೂಲೆಗಳು. ಸೊ ಇದು ಈ ಒಂದು ಡಿಸ್ಪ್ಲೇಯ ಒಂದು ಡೀಟೇಲ್ ಆಗಿರುತ್ತೆ. ಸೊ ಇದರ ಒಂದು ಕ್ಯಾಮ್ರಾ ಮತ್ತು ಇದರ ಒಂದು ಹಾರ್ಡ್ವೇರ್ ಬಗ್ಗೆ ಮಾತಾಡಬೇಕಂದ್ರೆ ಸ್ನೇಹಿತರೆ, ಮೊದಲಿಗೆ ನಾವು ಈ ಒಂದು ಫೋನಿನ ಸ್ನೇಹಿತರೆ ಕೆಲವು ಕ್ಯಾಮ್ರಾ ಡೀಟೇಲ್ಗಳು ಮಾತಾಡೋಣ. ಸೊ ಮೊದಲಿಗೆ ಈ ಒಂದು ಫೋನಿನ ಸ್ನೇಹಿತರೆ ಮೇನ್ ಕ್ಯಾಮ್ರಾ ಬಗ್ಗೆ ಮಾತಾಡಬೇಕಂದ್ರೆ ಇದರಲ್ಲಿ ನಿಮಗೆ ಡ್ಯುಯಲ್ ಕ್ಯಾಮ್ರಾ ಸೆಟಪ್ನ ಕೊಡ್ತಾ ಇದ್ದಾರೆ, with L E D flash light ಕೊಡ್ತಾ ಇದ್ದಾರೆ. ಸೊ ಇಲ್ಲಿ ಸ್ನೇಹಿತರೆ ನಿಮಗೆ ತರ್ಟೀನ್ ಮೆಗಾ ಪಿಕ್ಸೆಲ್ ನಿಮಗೆ ಒಂದು ಸೆನ್ಸರ್ ಬರುತ್ತೆ. ಸೊ ಇದು ನಿಮಗೆ F one point nine aperture ಜೊತೆ ಬರುತ್ತೆ. ಇದರ ಮತ್ತೊಂದು ಸೆನ್ಸರ್ ಏನು ಕೊಡ್ತಾ ಇದ್ದಾರೆ, ಇದು ನಿಮಗೆ ಫೈವ್ ಮೆಗಾ ಪಿಕ್ಸೆಲ್ ಬರುತ್ತೆ. ಸೊ ಇದು ಸಹ ನಿಮಗೆ F two point two aperture ಜೊತೆಗೆ ಬರುತ್ತೆ. ಜೊತೆಗೆ ಈಗಾಗಲೇ ಹೇಳಿದಂತೆ ಇಲ್ಲಿ ನಿಮಗೆ L E D flash light ಕೊಡ್ತಾ ಇದ್ದಾರೆ. ಮತ್ತು ಇಲ್ಲಿ ನಿಮಗೆ ಎಲ್ಲ ಫೋನ್ಗಳಲ್ಲಿ ಬರುವಂತೆ ಇಲ್ಲಿ ನಿಮಗೆ ಫಿಂಗರ್ ಪ್ರಿಂಟ್ ಸೆನ್ಸ್ ಸೆನ್ಸರ್ ಕೊಡ್ತಾ ಇದ್ದಾರೆ. ಮತ್ತು ಇಲ್ಲಿ ಸ್ಯಾಮ್ಸಂಗ್ ಬ್ರ್ಯಾಂಡಿಂಗ್ ಆಗಿದೆ. ಸೊ ಇದು ಈ ಒಂದು ಫೋನಲ್ಲಿ ಬ್ಯಾಕ್ ಸೈಡಲ್ಲಿ ಬರುವಂಥ ಕೆಲವು ಹೈಲೈಟ್ ಸ್ಪೆಸಿಫಿಕೇಷನ್ ಆಗಿರುತ್ತೆ. ಮತ್ತು ಇದರ ಫ್ರಂಟ್ ಸೈಡಿಗೆ ಬರೋಣ ಸ್ನೇಹಿತರೆ, ಫ್ರಂಟ್ ಸೈಡಲ್ಲಿ ನೋಡಬೇಕಂದ್ರೆ ಇಲ್ಲಿ ನೋಡ್ಬೋದು, ಇಲ್ಲಿ ಸ್ನೇಹಿತರೆ ಫ್ರಂಟ್ ಸೈಡಲ್ಲಿ ನಿಮಗೆ ನಾಚ್ ಏನು ಕೊಡ್ತಾ ಇದ್ದಾರೆ. ಸೊ ನೀವು ನಾಚ್ ನೋಡ್ಬೋದು, ಇಲ್ಲಿ ನಿಮಗೆ ನಾಚ್ ಡಿಸ್ಪ್ಲೇ ಕೊಡ್ತಾ ಇದ್ದಾರೆ. ಸೊ ಇಲ್ಲಿ ನಿಮಗೆ ಕಂಪ್ಲೀಟಾಗಿ ಈ ಒಂದು ಸ್ಯಾಮ್ಸಂಗ್ ಗ್ಯಾಲಕ್ಸಿ ಎಮ್ ಟ್ವೆಂಟಿಯಲ್ಲಿ ನಿಮಗೆ ಟ್ವೆನ್ ಏಯ್ಟ್ ಮೆಗಾ ಪಿಕ್ಸೆಲ್ ನಿಮಗೆ ಸೆನ್ಸರ್ನ ಫ್ರಂಟ್ ಸೆಲ್ಫಿ ಮತ್ತು ವೀಡಿಯೋ ಕರೆಗಳಿಗಾಗಿ ಕೊಡ್ತಾ ಇದ್ದಾರೆ. ಸೊ ಇದು ಸಹ ಸ್ನೇಹಿತರೆ ನಿಮಗೆ ಎಚ್ ಡಿ ಆರ್ ಮೋಡಲ್ಲಿ ನೀವು ರೆಕಾರ್ಡ್ ಕೂಡ ಮಾಡ್ಬೋದು. ಜೊತೆಗೆ ಇದರಲ್ಲಿ ನೀವು ಟೆನ್ ಟೆನ್ ಏಯ್ಟಿ ಪಿ ನಿಮಗೆ ಎಫ್ ಪಿ ಎಸ್ಸಲ್ಲಿ ಈ ಒಂದು ಸೆಲ್ಫಿ ಕ್ಯಾಮ್ರಾದಲ್ಲಿ ನೀವು ವೀಡಿಯೋ ಮತ್ತು ಇಮೇಜ್ಗಳನ್ನ ನೀವು ಸೆರೆ ಹಿಡಿಬೋದು. ಇದು ಇದು ಈ ಒಂದು ಫೋನಿನ ಫ್ರಂಟ್ ಡೀಟೇಲ್ ಆಗಿರುತ್ತೆ, ಫ್ರಂಟ್ ಕ್ಯಾಮ್ರಾ ಡೀಟೇಲ್. ಮತ್ತು ಇದರ ಒಂದು ಬ್ಯಾಕ್, ಇದರ ಒಂದು ಮತ್ತೊಂದು ಹೈಲೈಟ್ ಏನಪ್ಪ ಅಂತಂದರೆ ಸ್ನೇಹಿತರೆ, ಈ ಒಂದು ಫೋನಿನ ಒಂದು ಬ್ಯಾಟ್ರಿ. ಸೊ ಈ ವರ್ಷ ಸ್ನೇಹಿತರೆ ಸ್ಯಾಮ್ಸಂಗ್ ಗ್ಯಾಲಕ್ಸಿ ಎಮ್ ಟ್ವೆಂಟಿಯಲ್ಲಿ ಇದು ನಿಮಗೆ ಐದು ಸಾವಿರ ಎಮ್ ಎಚ್ ಬ್ಯಾಟ್ರಿನ ಈ ಒಂದು ನಾನ್ ರಿಮೂವಬಲ್ ಬ್ಯಾಟ್ರಿನ ಈ ಒಂದು ಡಿವೈಸಲ್ಲಿ ನಿಮಗೆ ಕೊಡ್ತಾ ಇದ್ದಾರೆ, ಫೈವ್ ತೌಸಂಡ್ ಎಮ್ ಎಚ್ ಬ್ಯಾಟ್ರಿನ. ಸೊ ಈ ಒಂದು ಫೋನ್ ಏನು ಬಂದಿದೆ ಸ್ನೇಹಿತರೆ, ನನ್ನ ಹತ್ರ ಬಂದಿರೋದು ನಾಲ್ಕು ಜಿ ಬಿ ರ್ಯಾಮ್ ಮತ್ತು ಅರವತ್ನಾಲ್ಕು ಗಿಗಾಬೈಟ್ ಇದು ಒಂದು ಸ್ಟೋರೇಜಿನ ಒಂದು ಫೋನ್ ಆಗಿರುತ್ತೆ ಈ ಒಂದು ಫೋನ್. ಸೊ ಇದು ಈ ಒಂದು ಫೋನಿನ ಕೆಲವು ಹೈಲೈಟ್ ಆಗಿರುತ್ತೆ. ಇದರ ಒಂದು ಹಾರ್ಡ್ವೇರ್ ಡೀಟೇಲ್ ಬಗ್ಗೆ ಮಾತಾಡಬೇಕಂದ್ರೆ ಸ್ನೇಹಿತರೆ, ಈ ಒಂದು ಫೋನ್ ಈಗಾಗಲೇ ನಾನು ನಿಮಗೆ ಈ ಬಾಕ್ಸ್ ಈ ಬಾಕ್ಸಲ್ಲಿ ಓಪನ್ ಮಾಡ್ತಾ ಇದ್ದಂಗೆ ನಾನು ನಿಮ್ಗೆ ತೋರಿಸಿದಂತೆ ಈ ಒಂದು ಫೋನ್ ಸ್ನೇಹಿತರೆ ಎಕ್ಸಿನೋಸ್ ನಿಮಗೆ ಸೆವೆನ್ ನೈನ್ ಜೀರೋ ಫೋರ್ ಜೊತೆಗೆ one point eight giga hertz octa-core processor ಜೊತೆಗೆ ಈ ಒಂದು ಫೋನ್ ರನ್ ಆಗುತ್ತೆ. ಅಂದರೆ ಇದು ಸ್ನೇಹಿತರೆ ಈಗ ಸದ್ಯಕ್ಕೆ ಆ್ಯಂಡ್ರಾಯ್ಡ್ ವರ್ಷನ್ ಏನು ಕೊಡ್ತಾ ಇದ್ದಾರೆ ಏಯ್ಟ್ ಪಾಯಿಂಟ್ ಟು ಓರಿಯೋ ಇದರಲ್ಲಿ ನಡೀತಾ ಇದೆ. ಇದರಲ್ಲಿ ಆದಷ್ಟು ಬೇಗ ಸ್ನೇಹಿತರೆ ಆ್ಯಂಡ್ರಾಯ್ಡ್ ಪೈ ಕೂಡ ಇದರಲ್ಲಿ ಅಪ್ಡೇಟ್ ಆಗುತ್ತೆ. ಸೊ ಅದು ಅಪ್ಡೇಟ್ ಆದಾಗ ನಿಮಗೆ ನೋಟಿಫಿಕೇಷನ್ ಸಹ ಬರುತ್ತೆ. ಸೊ ನೀವು ಅಲ್ಲಿಂದ ಇದನ್ನು ಅಪ್ಡೇಟ್ ಮಾಡ್ಕೊಳ್ಬಹುದು. ಸೊ ಇದು ಇವತ್ತು ಬಿಡುಗಡೆ ಆಯ್ತದೆ ಸ್ನೇಹಿತರೆ. ಇದರ ಬೆಲೆ ಮತ್ತು ಇದರ ಲಭ್ಯತೆ ಬಗ್ಗೆ ನಿಮಗೆ ಏನೇ ಮಾಹಿತಿ ಬೇಕು ಅಂತ ಇಷ್ಟಪಟ್ಟರೆ ನೀವು ಡಿಸ್ಕ್ರಿಪ್ಷನ್ ನೋಡ್ಬೋದು. ಡಿಸ್ಕ್ರಿಪ್ಷನ್ನೇ ಅದರ ಸಂಪೂರ್ಣವಾದಂತಹ ಮಾಹಿತಿ ಕೊಡ್ತಾ ಇದ್ದೀನಿ. ಸೊ ನೀವು ಅಲ್ಲಿಂದ ಕ್ಲಿಕ್ ಮಾಡಿ ಇದರ ಸಂಪೂರ್ಣವಾದಂತಹ ಮಾಹಿತಿ ಪಡ್ಕೊಬೋದು. ಸೊ ಇದೇ ರೀತಿಯ ಒಂದು ಹೊಸ ಹೊಸ ಡಿವೈಸ್ಗಳ ಒಂದು ವೀಡಿಯೋಗಳಿಗಾಗಿ ಮತ್ತು ಅನ್ಬಾಕ್ಸ್ ಮಾಹಿತಿಗಾಗಿ ಸ್ನೇಹಿತರೆ, ಸೊ ನೀವು ಡಿಜಿಟ್ ಕನ್ನಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಡಿಜಿಟ್ ಕನ್ನಡ ಯೂಟ್ಯೂಬ್ ಫೇಸ್ಬುಕ್ ಪೇಜ್ನ ನೀವು ಫಾಲೋ ಮಾಡ್ತಾರೆ. ಸೊ ನಮಸ್ಕಾರ, ಧನ್ಯವಾದ.